ಜಾನ್ವಿ ಏನಪ್ಪ ಇವತ್ತು
ಇವತ್ತು ಒಳ್ಳೆ ಕಲೆಕ್ಷನ್,
ಒಳ್ಳೆ ಕಲೆಕ್ಷನ್. ಒಂದು ಐದು ಸಾವಿರ ಸಾಕು ಸುಮಂತ್, ಜಾಸ್ತಿ ಹಾಕ್ಬೇಡ. ಹಾ
ಎಲ್ಲಿ?
ಏ ಇಲ್ಲ, ಹಿಂದೆ ಹಾಕ್ಬೇಕು ಹಿಂದಿಗೆ.
ಏ ನಿಮ್ಮಮ್ಮ ಅವೆಲ್ಲ ಮನೇಲಿ ಊಟ ಹಾಕಿಲ್ಲ.
ಓ ಇನ್ನೇನು ಹಂಗೆ ಅನ್ಕೊಳ್ಳೋದು. ತೋಳುಗ ತೋಳುಗ ಅಷ್ಟೇ ಬಂದಿರೋದು. ಬೇಕಾದ್ರೆ ಅದನ್ನ ತೋಳ್ ತೋಳಿಗೆ ಹಾಕ್ಸ್ಕೋಬೇಕು, ಚೆನ್ನಾಗಿ ಕಾಣುತ್ತೆ ಇದು. ಇದು ಮೆಗಾ ಸ್ಲೀವ್ಸ್ ಹೊಲ್ಸವ, ಫುಲ್ ಸ್ಲೀವ್ಸ್ ಹೊಲ್ಸ್ಬೇಡ.
ಪಿಂಕ್ ಇತ್ತು, ಇದು ಗ್ರೀನ್.
ಸೊ ಗೈಸ್, ಒಂದಿಷ್ಟು ಬಟ್ಟೆಗಳಿದಾವೆ, ಬನ್ನಿ ತೋರಿಸ್ತೀನಿ. ಈ ಒಂದು ಹಾಯ್ ಗೈಸ್, ಅಯ್ಯೋ ಅಯ್ಯೋ ಈ ರೋಡೇ ಚಂದ ಇಲ್ವಲ್ಲಪ್ಪ ವಿಡಿಯೋ ಮಾಡಕ್ಕೆ. ಹಾಯ್ ಗೈಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಅಂಡ್ ಇವಾಗ ನಾವು ನಮ್ಮ ಸುಮಂತ್ ಹಾಗೂ ಕೃತಿಕಾನ ಕರ್ಕೊಂಬರಕ್ಕೆ ಅಂತ ಹೋಗ್ತಾ ಇದೀವಿ. ಈ ತರ ಅಂದ್ರೆ ಅವ್ರ ಮನೆಯಿಂದ ನಮ್ಮ ಮನೆ ಈ ತರ ತಿರುಗಿಸೋ ಶಾಸ್ತ್ರ ಇರುತ್ತಲ್ಲ, ಸೊ ಇವಾಗ ನಾವು ಅವ್ರ ಮನೆಯಿಂದ ನಮ್ಮ ಮನೆಗೆ ಕರ್ಕೊಂಬರಕ್ಕೆ ಅಂತ ಹೋಗ್ತಾ ಇದೀವಿ. ಅಂಡ್ ಇವತ್ತಿನ ವ್ಲಾಗ್ ಬಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಇವಾಗ ಬೆಳಗ್ಗೆ ಬೆಳಗ್ಗೆನೆ ತಿಂಡಿಗೆ ಅಂತಾನೆ ಕರ್ತಿದ್ರು, ಸೊ ತಿಂಡಿಗೆ ಅಂತಾನೆ ಹೋಗ್ತಾ ಇದೀವಿ. ಅಲ್ಲಿ ಅಮ್ಮ ಅವರೆಲ್ಲ ಅಲ್ಲಿ ಮನೇಲಿ ಮತ್ತೆ ಕಡ್ಲಾರ್ತಿ ಏನೋ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅಮ್ಮ ಅಲ್ಲೇ ಉಳ್ಕೊಂಡ್ರು. ನಾನೆಲ್ಲ ಪ್ರಿಪೇರ್ ಮಾಡ್ಕೊಂತೀನಿ, ನೀವು ಹೋಗ್ಬಿಟ್ಟು ಕರ್ಕೊಂಬನ್ನಿ ಅಂತ. ಸಿಂಬಾ ನೋಡಿ ಹೆಂಗ್ ಗುರಾಯಿಸ್ತಾ ಇದ್ದಾನೆ.
ಯಾರು
ಯಾರು? ರಾಜ.
ಹ್ಮ್
ಓಕೆ ಗೈಸ್, ಎಸ್ ನಾನು ಆಗ್ಲೇ ಹೇಳ್ತಿದ್ದೆ ಹೆಣ್ಣು ಗಂಡನ ಕರ್ಕೊಂಬರಕ್ಕೆ ಅಂತ ಹೋಗ್ತಾ ಇದೀವಿ. ಅಂಡ್ ನೋಡಿ ನಮ್ ಕೈ ಮೆಹಂದಿ ಆಲ್ಮೋಸ್ಟ್ ಹೊಟ್ಟೋಗ್ತಾ ಇದೆ. ಹಾಗೂ ಇವತ್ತು ಚಪ್ಪರ ತಗ್ಸುವಂತ ಶಾಸ್ತ್ರನೂ ಕೂಡ ಇದೆ, ಸೊ ಅದನ್ನು ಕೂಡ ಮಾಡ್ತಾರೆ. ಸೊ ಪ್ರತಿಯೊಂದು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಆಕ್ಚುಲಿ ಕೃತಿಕಾ ಅವ್ರ ಮನೆಗೆ ಹೋದ್ಮೇಲೆ ವಿಡಿಯೋ ಏನು ಮಾಡಿರಲಿಲ್ಲ, ಬಟ್ ಅಲ್ಲಿಗೆ ಹೋದ್ಮೇಲೆ ತಿಂಡಿ ಎಲ್ಲ ತಿನ್ಕೊಂಡು ಮತ್ತೆ ಕೃತಿಕಾ ಹಾಗೂ ಸುಮಂತ್ನ ಕರ್ಕೊಂಡು ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ.
ಬರ್ತೀರಾ ಅಂತಂದ್ರೆ ಅಲ್ಲಿ ನಾವಿದ್ದೀವಿ, ಬೇಕಾದ್ರೆ ನಾವು ಹೋಗಿ ನೋಡ್ತೀವಿ.
ಸುಮಂತ್ ನೋಡಿ, ಸುಮಂತ್ ಯಾಕೋ ನಿಮ್ಮ ಮನೆಗೆ ಬಂದ್ಮೇಲೆ ಸ್ವಲ್ಪ ದಪ್ಪ ಆಗ್ಬಿಟ್ರು ಅನ್ಸ್ತದೆ ಕೃತಿಕಾ.
ಮನೆಗೆ ಬಂದ್ಮೇಲೆಲ್ಲ ಎಂಗೇಜ್ಮೆಂಟ್ ಆದ್ಮೇಲೆ ದಪ್ಪ ಅದ. ಎಲ್ಲ ಎಂಗೇಜ್ಮೆಂಟ್ ಆದ್ಮೇಲೆ ಮದ್ವೆಗೆ ಮುಂಚೆ ಒಂದು ಸ್ವಲ್ಪನಾದ್ರೂ ಸಣ್ಣ ಆಗ್ಬೇಕಂತ ಅಂದ್ಬಿಟ್ಟು ಎಕ್ಸರ್ಸೈಸ್ ಮಾಡಿ.
ಮಧ್ಯದಲ್ಲಿ ಸಣ್ಣ ಆಗಿದ್ರು ಬಾವ ನಮ್ಮಮ್ಮನೇ ಅಂದ್ರು.
ಏ ಇವ್ರು
ಹಾ
ಎಷ್ಟು ದಿನ ಆಯ್ತು ಚಪ್ಪ?
ಆಯ್ತು, ಇವತ್ತು ತೆಗಿಬೇಕು, ಪೂಜೆ ಮಾಡ್ಬೇಕು ಇವಾಗ. ಆ ಬೈಕ್ ಒಂದ್ ಸ್ವಲ್ಪ ಮುಂದೆ ನಿಲ್ಸ್ಬಿಡಿ ಪುನಿ, ಬೈಕ್ ಮುಂದೆ ನಿಲ್ಸಿ, ಅವನ ಮಲಗಿಸ್ಬಿಡು ಬನ್ನಿ.
ಒಳಗ್ ಬಂದು ಕೊಡ್ತಾರೆ
ಕೊಡ್ತಾರೆ ಅಲ್ಲ, ಕೊಡ್ತೀನಿ.
ಕೊಡ್ತೀನಿ.
ನಾನಲ್ಲ, ಅವರೇ ಕೊಡ್ಬೇಕು, ನಾನಲ್ಲ.
ಆ ಗಾಳಿ ಬಡ್ಕೆ ಹೋಯ್ತದ ಅದು.
ಇವತ್ತು ನಾನು ಇಸ್ಕೊಂಡು ಇಸ್ಕೊತೀನಿ, ಅವತ್ತಿಂದು ಸೇರ್ಸ್ಕೊಡಿ ನಂಗೆ ಸುಮಂತ.
ಇವತ್ತೊಂದೇನಿಲ್ಲ, ಅವತ್ತೊಂದು ಅಷ್ಟೇ ಹೇಳಿದ್ರಲ್ಲಿ.
ಎಲ್ಲಿ?
ಹಿಡ್ಕೊ ಮೆತ್ತಗೆ ನಿಧಾನದಲ್ಲಿ ಇದು ಮಾಡು.
ಅದು
ಈ ಗಾಳಿ ಬಡ್ತ ಅಷ್ಟೇ ತಿಂದಿದ್ದು ಈಗ ಬರ್ತದಲ್ಲ ಇವಾಗ.
ಸುಮಂತ ಬಂದಲ್ಲ ಅದಕ್ಕೆ.
ಕಡೆಯಿಂದ ಇಟ್ಕೋಬೇಕು.
ಮೆತ್ತಗೆ ಹಿಡ್ಕೊಂಡು ಮಾಡು.
ಜಾನ್ವಿ ಏನಪ್ಪ ಇವತ್ತು
ಒಳ್ಳೆ ಕಲೆಕ್ಷನ್.
ಒಳ್ಳೆ ಕಲೆಕ್ಷನ್.
ನೀನು ಮುಂದೆ ಬಾರಿ ಪಾಪ, ಅವ್ರು ಕಾಣಿಸ್ಬಾರ್ದಾ?
ಬರೀ ಒಂದ್ ಐದ್ ಸಾವಿರ ಸಾಕು ಸುಮಂತ್, ಜಾಸ್ತಿ ಆಗ್ಬೇಡ.
ಅಲ್ಲೇ ಅಲ್ಲೂ.
ಎಲ್ಲಿ?
ಏ ಇಲ್ಲೇ.
ಏ ಅಕ್ಕ ಏಕನ ಒಯ್ ಮಗ.
ಇಲ್ಲೇ ಒಯ್ಯಿ ಹೇಳ್ತಾನೆ.
ಅಲ್ಲ ಒಯ್ಯಿ, ಅಲ್ಲೇ ತಕೊಂಡೋಗಿಯೇ.
ಏಕನ ಹಂಗ ಅಲ್ಲಿಗೆ ಯಾಕೆ ತಕ್ಕೋದಿ?
ಅಯ್ಯೋ.
ಅಲ್ಲಿ ಹೋದ್ರೇನು?
ಮುಂದಕ್ಕೆ ಬಾ, ಮುಂದಕ್ಕೆ
ತಿರ್ಗಾಡು ದೃಷ್ಟಿ ಕಡಿಮೆ ಐತೆ, ತಿರ್ಗಾಡು ವಾದಿ ಹೋದ್ರಿ ಅಂತ.
ಅದೇನಿದೆ ಈ ಕಾಲ್
ಅಲ್ಲೇ ಅಲ್ಲೇ ಅಲ್ಲೇ.
ಇಡಿಯೇ ಕೊಡ್ತಾರೆ.
ಏನ್ ಕಾಲ್ ಇದ್ ಮಾಡಿ?
ಹಾಕು, ಕಾಲು ನೀರು ಹಾಕು, ಹಾಕು.
ನನ್ಗೆ ಕಾಲ್ಗೆ ಯಾರಿಗೆ?
ಇಬ್ರಿಗೂ ಇಬ್ರಿಗೂ.
ಹಿಂದೆ ಹಾಕ್ಬೇಕು ಹಿಂದಿಗೆ.
ಏ, ಇದೆಲ್ಲ ಬಟ್ಟೆ ಉಳಿತಾವೆ.
ಬನ್ನಿ.
ತಾರು ಹಣ್ಣಾಗ್ ನಿಂತವೆ. ಆ ಮಾರ್ಕೆಟಿಂದ ಕಾಯಿ ತಕ ಬಂದ ಎರಡು ತಾರು ಮರದಲ್ಲಿ.
ಇಬ್ರು ಇಬ್ರು ಗಂಡ್ ಮಕ್ಳು ಇಲ್ಲೇ ಅವ್ರೆ, ತಾತನ್ ಕೈಲಿ ಕೆಲಸ ಮಾಡಿಸ್ತಾರೆ.
ಹ್ಞೂ ಹೋಗು.
ಹ್ಮ್ ಬನ್ನಿ, ನೀವು ಬನ್ನಿ.
ನಾನ್ ಬರ್ತೀನಿ.
ಯಾವ್ದಕ್ ಮಾಡೋದು?
ಇದಕ್ಕೆ ಅಮ್ಮ, ಇದಕ್ಕಲ್ವೇನಾ?
ನಾನು ಮಾಡಿದ್ದೆ ಅದು, ಇದೇ ಪೂಜೆ ಇದಕ್ಕೇನೆ ಮಾಡಿದ್ದು.
ಏ, ಬನ್ರಿ ಇಲ್ಲಿ ಒಂಚೂರು ಹಿಡ್ಕೊ ರೀ.
ಹೇಳ್ತೀನಿ ನಾನು ಅದಕ್ಕೇನು.
ಬಿಡಿ, ನಾನೇ ಹಿಡ್ಕೋತೀನಿ, ನೀವು ಮಾಡಿ.
ಕಾಯಿ ಹೊಡು.
ಫಸ್ಟ್ ಕುಂಕುಮ ಹಾಕಿ, ಫಸ್ಟ್ ಗಂಧಕಡಿ ಹಚ್ಬಿಟ್ಟು ಆಮೇಲೆ ಕಾಯಿ ಹೊಡಿ.
ಆ.
ಕಾಯಿ ಹೊಡಿ ಶಕ್ತಿನೂ ಇಲ್ಲ.
ಯಾಕೆ ಹಿಂಗಡ್ದೆ?
ಏ ನಿಮ್ಮ ಅಮ್ಮ ಅವೆಲ್ಲ ಮನೇಲಿ ಊಟ ಹಾಕಿಲ್ಲ.
ಓ, ಇನ್ನೇನು ಹಂಗೆ ಅನ್ಕೊಳ್ಳೋದು.
ಏನು ಅಯ್ಯೋ, ಏನು ಆಗುದಿಲ್ಲ ಅದು.
ಏನ್ ಮಾಡಿ?
ಅಯ್ಯೋ, ಏನ್ಗೆ ಹೊಡಿ ಹಂಗೆ, ಹ್ಞೂ.
ಇ- ಇದಕ್ಕೆ ಎರ್ಚಿ.
ಶಿವ, ಏನ್ ಶಕ್ತಿ ನೀನು, ಅಯ್ಯೋ.
ಹಿಂಗೆ ಮೇಲ್ ಮೇಲೆ ಎರ್ಚಿ ಹಿಂಗೆ. ಏನು ಇರುವೆನಾ? ಇವಾಗ ಪುನೀತ ಇರ್ಬೇಕಿತ್ತು.
ಹಾ, ಅದಕ್ಕೆ ಕಾಲಾಗ್ತಾವಲ್ಲ.
ಏನಮ್ಮ?
ಐದಾರು ಬಿಸಿ.
ಕರ್ಪೂರ ಅಷ್ಟೇ ಪೂಜೆ ಮಾಡುವ.
ಎಲೆ ಅಡಿಕೆ ಹಣ್ಣು ಇಡ್ಬೇಕಾ?
ಎಲ್ಲ ಕೊಟ್ಟೆ ಇಲ್ವಲ್ಲ?
ಅಜ್ಜಿ, ಎಲೆ ಅಡಿಕೆ ಹಣ್ಣು ಅನ್ನ ಅಜ್ಜಿ ತತ್ ಬಾಳೆಹಣ್ಣು ಕೊಡ್ತೀರಾ? ಇನ್ನ ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷ ಬೇಕು ಈ ಮನೆಗೆ ಚಪ್ರ ಹಾಕ್ಬೇಕು ಅಂದ್ರೆ. ಇನ್ನೇನು ಲಕ್ಷ ಆರ್ಯನ್ ಮದ್ವೆ ಇಲ್ಲಿ ಮಾಡಿದ್ರೆ ಅವರು.
ಇಲ್ಲ, ಮೇಲ್ಗಡೆ ಮನೆ ಕಟ್ಟಾಕ್ತೀವಲ್ಲ.
ಒಂಬತ್ತು ತಿಂಗಳ ಬಾಸ್ ತಿಂಗಳ
ಮೇಲ್ಗಡೆ ಮನೆ ಕಟ್ಟಿದಾಗ ಹಾಕ್ಬೇಕನ್ಸುತ್ತಲ್ವಾ? ಹ್ಮ್.
ಕಟ್ಲೇಬೇಕು ಮುಂದಾಗೆ.
ಕಟ್ಟ ಮಗ ಅಲ್ಲಿ ಮುಂದಕ್ಕೆ ಮಡ್ಗಿ,
ಅಲ್ಲಿ ಮಡಗು ಕೆಳಕ,
ಮುಂದಗಡೆ ಮಾಡು.
ಕೆಳಗೆ ಮಡಗ್ಬಿಟ್ಟು ಮಗ.
ಕಾಯಿ ಮಡ್ಗಿಲ್ವಲ್ಲ. ಹ್ಞೂ
ಏಲಕ್ಕಿ ಮುಂಚೆ ರೀ ತೊಟ್ಟು ಮುರಿ ಮುರಿದ್ಬಿಟ್ಟು ಮಾಡಿ ಪೂಜೆ ಮಾಡಿ ಕರ್ಪೂರನ ಹಚ್ಕೊಳ್ಳಿ ತಟ್ಟೆ.
ಕೆಲ ಕುಡ್ಲರ್ ತೆಗೆದ ಇಸ್ಕೊ ಸುಧಾಮಂತವ್ರು ಯಾರು.
ಅಲ್ಲಿ ಆ ಸುಧಾಮನ್ ತರಿಸ್ಕೊಬ್ರ ಕೂಡ್ಲ ಎಲ್ಲ ಕುಯ್ಬೇಕಲ್ಲ, ಬಿಚ್ಕ ಕುಂತಿರು ವಾ ಸುಧಾಮ.
ಏಕೆ
ಈತ ಬಾ.
ಇದಾ?
ಹಾಂ,
ಇಲ್ಲೇ ಹಾಕು.
ಇದಕ್ಕೆ ಹೆಸರಕ್ಕ?
ಹ್ಮ್
ಇದಕ್ಕೆ ಹೆಸ್ಲಾ?
ಅರ್ಶಿನ ಕುಂಕುಮ ಇಕ್ಕ ಮಾ ಇಕ್ಕ ಗಂಗ.
ಓ ಅದಕ್ಕೆ
ಹಾಕ ಹಾಕದ.
ಹಾಂ, ಬಾಣ ಅಂದೆ.
ಆ ತಟ್ಟೆಗೆ ಹಾಕ್ಬಿಡ ಮಗ ಅಲ್ಪ.
ಇನ್ನೇನ್ ಮಾಡ್ತೀರಾ? ಏ ಆಚವ ಏನಾಗಲ್ಲ
ಹ್ಞೂ ಕರಿ ಆಗ್ತದ ಎಲೆ ಮೇಲೆ ಎಲೆ ಮೇಲೆ ಹಾಕೊಂಡು ಹಸು ಮಗ.
ಅಲ್ಲಿ ಕ ಅಲ್ಲೇ ಮೂಟೆ ತ ಮಡಗ್ಬಿಟ್ಟು ಆ ಕರ್ಪೂರ ಮಡಗ್ಬಿಟ್ಟು ಗಾಳಿ ಬರ್ತಾ ಅಲ್ಲಿ ಹಚ್ಬಿಟ್ಟು ಮಗ,
ಅಮ್ಮ. ಅದಕ್ಕೆ ಅಕ್ಕಿ ಹಾಕೊಂಡ್ ಬರ್ಬೇಕಿತ್ತು.
ಹ್ಞೂ
ಗಾಳಿ ಬರ್ತಾ ನಿಲ್ಲೋದು.
ಹಚ್ಬಾರ್ದು.
ಅಕ್ಕಿ ಹಾಕೊಂಡ್ ಬಂದಿದ್ರೆ ಅದು ಏನೋ ಇದಾಯ್ತಾ ಇರ್ಲಿಲ್ಲ.
ಹ್ಞೂ ಹಾಕ್ಕೊಳಕ್ಕಿ.
ನೀವ್ ಹೇಳ್ಕೊಡ್ಬೇಕು ತಾನೇ.
ಮಗಳು ಹೇಳ್ಕೊಡ್ದೆ ಏನ್ ಮಾಡ್ತಿದ್ಯಾ? ಥೂ, ನಾವು
ಅಯ್ಯೋ ನನ್ನ ಮಾತು ಕೇಳೋಳೆ ನಿಮ್ಮವ್ವ. ಅವ್ರದ್ದೇ ನಡೀಲಿ.
ಆ ಗರಿ ಸಣ್ಣ ಮಾಡ್ಕೊ ಬನ್ನಿ. ಇದನ್ನ ಒಂದು ಒಂದು ಗರಿ ಹಾಕ ಹಂಗೆ ಕಿತ್ತಾಕು.
ಚಪ್ರ ಸಣ್ಣ
ಅಲ್ಲ ಅಳ್ಳಾಡ್ಸ್ಬಿಟ್ಟು ಬರ್ಬೇಕಷ್ಟೆ.
ಹಾಂ, ಸಣ್ಣ ಮಾಡ್ಕೊಂಡು.
ಫುಲ್ಲು ಇದೇ ಅಲ್ಲಾಡ್ದೈತೆ.
ಹಾಂ, ಬನ್ನಿ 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 ಸಾಕು.
ಯಾವ್ದಂಟಿ? ಇವ್ರು ಸುಧಾಮ ಆಂಟಿ ಅವ್ರದಂಟಿ.
ಇಲ್ಲಿತ್ತು
ಸುಧಾಮ ಆಂಟಿ.
ಇಲ್ಲಿದ್ದು ಗಲೀಜಾಯ್ತು ಹೇಳ್ಬಿಟ್ಟು ಅಲ್ಗೆಟ್ ಮಡ್ಗವ್ರು. ಯಾಕೆ?
ಹ್ಞೂ ಎತ್ಕೊಬ ಕಾಯಿ.
ಅಷ್ಟೆ.
ಬನ್ನಿ.
ಇವಾಗ ತಾತ ಒಂದ್ ಜಾಬ್.
ಹ್ಮ್
ಪುನೀತನ್ ಕರ್ಕೊಳ್ಳಿ ತಾತ. ಏನ್ರಿ ಬೀಗ್ರೂಟ ಮುಗಿಯೋ ತನಕ ಇಡಂಗಿಲ್ವಾ?
ಗೊತ್ತಿಲ್ವಲ್ಲ,
ಚೆನ್ನಾಗಿರೋದಲ್ವಾ?
ಹಂಗಿರ್ಬಾರ್ದು,
ಏನ್ ಯಾವಾಗ ಯಾವ ಹಂಗಿರ್ಬಾರ್ದಾ?
ಗೊತ್ತಿಲ್ಲ.
ಏನೇನು ಅವ್ರು ಅಲ್ಲಾಡ್ಸ್ ಆಗಿದೆಯಲ್ಲ, ಯಾವಾಗ ಬೇಕಾದ್ರೂ ತೆಗಿಬೋದಲ್ಲ?
ಯಾವ ತರ ಈಗಷ್ಟೇ.
ಅಷ್ಟೇ.
ನಿಂತ್ರಲ್ಲಿ ಯಾವ ತಪ್ಪ ಬಿಡ್ತೀರಿ? ಚಪ್ರ ಯಾವತ್ತಲ್ಲ?
ಪೂಜೆ ಮಾಡಿ ಅಳ್ಳಾಡ್ಸಾಯ್ತು, ಯಾವಾಗ
ಅವ್ರು ಇನ್ನೂ ಬಿಚ್ಚಿಲ್ಲ ಆದ್ರೆ.
ಹ್ಮ್ ಹ್ಮ್ ನಮ್ಮನೇಲಿ ಇವರೇ ಬಿಚ್ಚುತ್ತಾರೆ.
ಬಂದ್ ಕಟ್ಕೊಟ್ರಲ್ಲ ಅವರೇ. ನಿಮ್ ಮನೇಲಿ ಬಿಚ್ಚಿದ್ರ ಅಂದ್ರು.
ಅವತ್ತು ಬಿಳಿಯ ಮಾವ ತಾತ
ನಮ್ಮ ಮನೆ ಅದೇ ಗದ್ದೆ ಕೆಲ್ಸಕ್ಕೆ ಅವರೇ ಕಟ್ಕೊಟ್ಟಿದ್ರು.
ಎಲ್ಲಿಗೆ ಹೋಗ್ತೈತೆ ತಾತ? ಯಾಕಂತೆ ತಾತ ಅಲ್ಲಿಗೆ ಯಾಕೆ ಹೋಗೈತೆ?
ಸುಮ್ಮನೆ ಕೂಡ್ಲೆ ಹರಿದಿಲ್ಲ ಸುಪ್ರಿಯ
ಓ
ಹಿಂಗ್ ಕಾಲ್ ನೋಡಿದ್ರೆ ಹೆಂಗದೆ ಅಂತ, ಏಲೆ ಹೆಂಗ್ ಕಾಲು ಮೂಳೆ ಇರೋದೇ ಹೆಂಗೆ.
ಹಾ, ಹಿಂಗೆ ಸೊಟ್ಟ ಹಿಂಗೆ. ಹಾ,
ಅಮ್ಮ ನಡಿಯಮ್ಮ, ಮತ್ತೆ ನಾನು ಹೋಗ್ ಹೋಗಕ್ಕಿಲ್ಲ ನಾನು.
ಆಯ್ತು, ಸೀರೆ ಬದಲಾಯಿಸ್ಕೊಂಡ್ಬಂದ್ಬಿಡ್ಲಿ ತಡಿ.
ಹೋಗಿ ಮತ್ತೆ
ಸ್ನಾನ ಮಾಡ್ಕೊ ಹೋಗಮ್ಮ.
ಈಗ ನಾನೇನು ಬಟ್ಟೆ ಹಾಕಿದೆ, ಹೋಗಿ ಸ್ನಾನ ಬಗ್ಗಿಸ್ಕೊಬೇಕು ಮೆಲ್ಲ ಮಾಡಿ ಬಗ್ಗಿಸ್ಕೊತೀನಿ.
ಬೇಗ
ಬಗ್ಸ್ಕೊಳ್ಳಿ ಹೋಗಿ ಬಗ್. ನಾವ್ ಅಷ್ಟಲ್ಲಿ ಹೋಗ್ಬಿಟ್ಟು ಸೀರೆ ಚೇಂಜ್ ಮಾಡ್ಸ್ಕೊ ಬರ್ತೀವಿ. ಹೋಗೋಣವಾ?
ಹತ್ತ ನಾ ಹಿಡ್ಕತೀನಿ. ಹತ್ತು ಬಿಡು, ನೀಟ ಹಿಡ್ಕೋಬೇಕು ಅಷ್ಟು.
ಹುಷಾರು ಕಣಪ್ಪ.
ನಾ ಹಿಡ್ದೇವ್ನೆ ಹಿಡ್ದೇವ್ನೆ
ಏ ಹಿಡ್ದವ್ರ ಆ ಕಡೆ ಸುಮ್ಮನಿರು.
ಯಾ ಹಿಡ್ದೇವ್ನೆ ಅಂತ ನಾ ಸುಮ್ಮನೆ ಜಾಸ್ತಿ ಎತ್ತದು ಅಂತ. ಏಯ್
ಅಯ್ಯೋ ಹೊಸ ಸೊಸೆ.
ನನ್ನ ಮೊಮ್ಮ ಯಾರು ತಾಯಿ ಏನು ಹಿಡ್ದೀನಿ ಸುಮ್ಮನೆ ಹಾಂ ಕುದಾಕಂಗ
ಹಾ
ಹಬ್ಬ ದಡಿನೂ ತಕೋಗಂತ ಹಾಕೋ ಹಾಕ್ಬಿಡತೆಗೆ.
ಸುಮ್ಮನೆ ನಾನು ಇಲ್ಲೇ ಕೂತ ನೋಡಲ್ಲ.
ನನ್ ಕೈಲ ಒರೆಸ್ತಾ ಇರ್ಬೇಕಾದ್ರೆ
ವಾ ನೀ ಏನು ಬೇಡ, ನಾನೇ ಓದ್ತೀನಿ ಸುಮ್ಮನೆ. ತಂದವ್ ನಾನಲ್ವಾ? ಅಲ್ಲ, ನಿನ್ ಮಕ್ಳು ಓದ್ತಿರೋ ನಾ ತಂದ ನಾನ ತಂದಮ್ಮ.
ಏನ್ ಹಿಂಗೆ ಎಸ್ಬಿಟ್ಟಲ್ಲ ಈ ಶಕ್ತಿ ಅದಲ್ಲ ಕಿತ್ತಿ ಕಿತ್ಬಿಟ್ಟೆ.
ನಾ ಇಲ್ಲ
ಅಲ್ಲಿ ನೋಡಿ, ತಾತಂಗಿರೋ ಶಕ್ತಿ ನಿಮ್ ಯಾರಿಗೂ ಇಲ್ಲ ನಿಜ ಹೇಳ್ಬೇಕು ಅಂದ್ರೆ.
ದುಡ್ಡು ಕೊಡು.
ಹಂಗೆ ಇಟ್ಟಿರ್ಲಿ ಕಣಪ್ಪ ದೇವ್ರು ತಾತನ.
ಅತ್ತೆ ಗೇದ್ರೆ ಶಕ್ತಿ ಬರುದು ಜಾನಿ, ಯಾರ್ಯಾದ್ರೂ ಅಷ್ಟೇ ಹೊರಟಾಯ್ತಾರೆ ಮತ್ತೆ.
ಹುಷಾರು
ಜನ್ವಿ ಹಿಡ್ಕೋ.
ಹ್ಞೂ ಆಯ್ತು ಆಯ್ತು, ಎದಕ್ಕೆ ಆಲೆ
ಸುಮಂತ್ ಹಿಡ್ಕೊಡಿ.
ಇವನ್ ಎದ್ರು
ಆ ದಡಿ ಕುದ ಹಾಕುದ್ ಬಾ ಹೇಳ್ಕುನ.
ನೀನ್ ಬಿಚ್ಬೇಡ, ದಡಿ ಒಂದು ಕೂತ್ಬಿಡು ಅಷ್ಟೇ.
ಕೂದ್ಬಿಡು, ನಾ ಎಳ್ದಾಕ್ತೀನಿ.
ಅವು ಎಳ್ದಾಕುದಕ್ಕಂತಕ್ಕ ಏನು ಕಟ್ಟಿಲ್ಲ ಕಣ.
ತಾತ ಎಳ್ದಾಕದ ಅಲ್ಲೇ ಎಳ್ದಾಕಪ್ಪ.
ಕಟ್ಟಿಲ್ಲ ಅವ. ಹಾಕಿದ್ರೆ ಹಂಗೆ ಕೂತ್ಕೊಳ್ಳೋದು ಯಾವ್ದವು ಹಂಗೆ.
ಜಲ್ದಿ ಚೇಂಜ್ ಮಾಡಿಸ್ಕೊ ಬನ್ನಿ, ಮಾಡ್ತೀನಿ.
ಓ ಹ್ಮ್
ಬ್ಲೌಸು ಇಷ್ಟೇ.
ಇದೆ ಕಣಮ್ಮ.
ಇದೇನು ಚುಕ್ಕಿ ಏನು ಬಂದಿಲ್ಲ ಅತ್ತೆ?
ಅದು ಬ್ಲೌಸ್ದು ಸ್ಲೀವ್ಸ್ಗೆ ಮಾತ್ರ ಬಂದಿರೋದು ಕಣಮ್ಮ,
ಇದೇನ್ ಸೀರೆ ತಗಂದ್ರೆ ಏನಿದು?
ಸೀರೆನೆ.
ಎಕ್ಸ್ಟ್ರಾ ಆಯ್ತು ಅಪ್ಪ ಪೇಮೆಂಟ್ ಒಂದ್ ಸಾವಿರ ಎಕ್ಸ್ಟ್ರಾ ಆಯ್ತು.
ಮಂಗಳಮ್ಮ.
ಮಂಗಳಮ್ಮ ಕೆಲ್ಸಕ್ಕೆ ಹೋಗಲ್ಲ, ನಾನು ಕೆಲ್ಸಕ್ಕೆ ಹೋಗಲ್ಲ.
ಇಷ್ಟು ತಗೊಳ್ದು.
ತೋಳುಗ ತೋಳುಗ ಅಷ್ಟೇ ಬಂದಿರೋದು.
ತೋಳ್ಗೆ ಅಷ್ಟೇ ಬಂದಿರೋದು,
ಬೇಕಾದ್ರೆ ಅದನ್ನ ತೋಳ್ ತೋಳಿಗೆ ಹಾಕ್ಸ್ಕೋಬೇಕು, ಚೆನ್ನಾಗಿ ಕಾಣುತ್ತೆ ಇದು.
ಬೆಲ್ಗಾದ್ರೂ ಹಾಕ್ಸ್ಬೋದು ತೋಳು.
ಇದು ಮೆಗಾ ಸ್ಲೀವ್ಸ್ ಹೊಲ್ಸವ, ಫುಲ್ ಸ್ಲೀವ್ಸ್ ಹೊಲ್ಸ್ಬೇಡ.
ಇದೇ ಕಲರ್ ತಂದಿದ್ಯಾ ಯಾವಾಗ ಹೋದ್ರುನ?
ಫುಲ್ ಹೋಲ್ಸಲ್ಲ ಇಷ್ಟು.
ಪಿಂಕ್ ಇತ್ತು, ಇದು ಗ್ರೀನು. ಗ್ರೀನ್ ಎಲ್ಲ ಇದು
ಯಾಕ್ರಿ ಇದು ಪಿಂಕ್?
ಏ ಪಿಂಕ್ ಇದು ಸುಮ್ಮನೆ, ಆಮೇಲೆ ಏನಾದ್ರು ಕಲರ್ ಬ್ಲೈಂಡ್ನೆಸ್ ಐತಾ ಅನ್ಕೊಬಿಡ್ತಾರೆ.
ಇದೇ ಒಂಥರ ಏನೋ
Light blue.
ಚೆನ್ನಾಗದ.
ಶೈನಿ ಅಂದ್ರೆ ಇದು ಗ್ಲಾಸ್ ಟಿಶ್ಯೂ ಅಂತ ಕರೀತಾರೆ ಮೆಟೀರಿಯಲ್ ಇದನ್ನ.
ಹಾಕಂದ್ರೆ ಚೆನ್ನಾಗಿದೆ. ಅದು ಚೆನ್ನಾಗಿತ್ತು, ನಂಗೆ ಪಿಂಕ್ ಇಷ್ಟ ಆಯಿತು, ಅದೇನು ಇವಳಿಗೆ ಇಷ್ಟ ಆಗಲಿಲ್ಲ.
ಪಿಂಕ್ ಆಗ್ಲೇ ಎಷ್ಟೊಂದು ತಗೊಂಡ್ಬಿಟ್ಟಿರ್ತಾರಲ್ವೇ ನಮ್ಮ.
ತಗೊಂಡಿದ್ಯಾ?
ನನ್ಗೆ ಎರಡೂವರೆ ಮೀಟಿಂಗ್ ಐತೆ ನನಗೆ ಕಾಲೇಜ್.
ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ನಲ್ಲ ನಿಮಗೆ, ಸೀರೆ ಒಂದು ತೊಗೊಂಬಂದಿದ್ವಿ ಕೃತಿಕಾಗೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೇನೆ ಅದನ್ನು ಆ್ಯಕ್ಚುಲಿ ಅಮ್ಮ ಪಿಂಕ್ ಕಲರ್ ಇಷ್ಟಪಟ್ಟು ತೊಗೊಂಬಂದಿದ್ರು. ಬಟ್ ಕೃತಿಕಾ ಪಿಂಕ್ ತುಂಬಾ ತೊಗೊಂಡ್ಬಿಟ್ಟಿದ್ದೀನಿ ಮದುವೆನಲ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ಈ ಥರ ಲೈಟ್ ಬ್ಲೂ ಕಲರಲ್ಲಿ ತೊಗೊಂಬಂದ್ರು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇದ್ರದ್ದು ಪ್ರೈಸ್ ಬಂದು almost three thousand four hundred something ಏನೋ ಇತ್ತು, three thousand three hundred three thousand four hundred ಏನೋ ಇರಬೇಕು ಅನ್ಕೊತೀನಿ. ಆ್ಯಂಡ್ ಇನ್ನೊಂದು ಸೀರೆ ನಾನು ನನ್ನ ತಂಗಿಗೆ ಅಂತ ತೊಗೊಂಬಂದಿದ್ದೆ. ಸೊ ಅದ್ರದ್ದು ಕೂಡ ಪ್ರೈಸ್ ಕೇಳ್ತಾ ಇದ್ರಿ. ನಾನು ಮನೆಗೆ ಹೋದ್ಮೇಲೆ ಅದನ್ನು ತೋರಿಸ್ಬಿಟ್ಟು ಹೇಳ್ತೀನಿ.
ಅಜ್ಜಿ, ಎಲ್ಲಿ ನವಿಲ?
ಅಲ್ಲಿ ಸಿಗುತ್ತೆ ಇರವ. ಓಕೆ Guys, so ಇವಾಗ ನಾವು ಇಲ್ಲಿ ಒಂದು ಫಂಕ್ಷನ್ ಇದೆ, ಸೊ ಫಂಕ್ಷನ್ಗೆ ಹೋಗ್ತಾ ಇದೀವಿ.
J C B.
ಅಮ್ಮ ಅಜ್ಜಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಲಕ್ಷಿತ್ ಹಾಯ್ ಹೇಳು. ಲಕ್ಷಿತ್ ನವಿಲ್ ನೋಡೋಕೆ ಫುಲ್ಲು ವೇಟ್ ಮಾಡ್ತಾ ಇದ್ದಾನೆ, ಅವನಿಗೆ ನವಿಲ್ ಕಾಣಿಸ್ತಾ ಇಲ್ಲ ಅಲ್ವಾ ಮಗ್ನೆ?
ಹಾಂ ಹ್ಞೂ
ನವಿಲ್ ಅಂದ್ರೆ ಏನ್ ಹೇಳು ಸಿಂ Lakshi?
Peacock.
Peacock. So peacock ನೋಡೋಕೆ ವೇಟ್ ಮಾಡ್ತಾ ಇದ್ದಾನೆ ನನ್ ಮಗ.
ವಾ, ಇದೇನು ಗೇಟ್ ಏನೋ
ನೆಕ್ಸ್ಟ್ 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 ಅದೇ ನೆಕ್ಸ್ಟ್ ಅಮ್ಮ, ಅದೇ ನೆಕ್ಸ್ಟ್
ಹ್ಮ್
ಅಂಬ
ಪಿಯನು.
ನೆಕ್ಸ್ಟ್ ಪಿ ಎನ್ ಎಲ್ಲ ನೋಡೋಣ.
ಅಣ್ಣ ಅಣ್ಣ, ಎಲ್ಲ ಸುಮ್ಮನೆ ಪಿಕಾಕ್.
ಹಾ ಹಾ ಏನ್ ಮಗ್ನೆ, ಏನ್ ಮಗ್ನೆ, ಎಲ್ಲಿದೆ?
ಅಲ್ಲ ಐತೆ. ಎಷ್ಟು
ಏನಜ್ಜಿ?
ಇಲ್ಲಿ ಇದು ಕಟ್ತಾರಂತ ಇವನು ಲಾಯ ಮಗ, ಬಾವನ್ ಮಗ ಸ್ಕೂಲ್
ಏನ್ ಕಟ್ತಾನಂತೆ?
ಅಜ್ಜಿ
ಕಟ್ಟಿಸ್ತಾನಂತ ಇಲ್ಲಿ
ಯಾಮ
ಅಜ್ಜಿ, ಎಲ್ಲಿ ನವಿಲ?
ಬೆಂಗಳೂರಲ್ಲಿ ಲಾಯರ್.
ಅಲ್ಲಿ ಇದ್ಯಂತ ಇರಮ್ಮ, ನೋಡೋಣ.
ಎಲ್ಲಿ
ಚಿಕ್ಕ ಪಾಪನ ಮಗ.
ಎಲ್ಲಿ
ಕುತ್ಕೊಳ್ಳಿ ಅಜ್ಜಿ ಜೊತೆ ಒಂದಿತ್ತು ತಗೊಳ್ಳೋಣ.
ಇಲ್ಲ ಆಗಿದ್ರೆ ದಂಡೆ ಆಗೋದು.
ಎಲ್ಲಿ?
ಮುಂದೆ ನೋಡಿ, ಹಾಗೆ ರೀ.
ಇಲ್ಲಿ ನೋಡು ಫೋಟೋನ ತಿನ್ನುವಂತೆ.
ಬನ್ನಿ ಆಂಟಿ, ಬನ್ನಿ ಆಂಟಿ, ಬನ್ನಿ, ಪರವಾಗಿಲ್ಲ. ಗೀತಾಂಟಿ ಎಲ್ಲಿ? ಬನ್ನಿ
ಬಾಗಿತಾ
ಆಯ್ತು.
ಬನ್ನಿ ನೀವು.
ಇಲ್ಲಿ ನಿಂತ್ಕೊ
ಈ ಕಡೆ ನೋಡಿ.
ನಿಂತ್ಕೊಬಿಟ್ರೆ ಒಂದ್ ಕಡೆ ಆಗೋಯ್ತದೆ.
ಬಿಡಿ ಬಿಡಿ ಬಿಡಿ, ತಿಂತಾರೆ. ಈ ಕಡೆ ನೋಡ, ಈ ಕಡೆ ನೋಡ, ಈ ಕಡೆ ನೋಡ, ಈ ಕಡೆ ನೋಡ.
ಕಟ್ ಮಾಡ್ಲಾ? ಕಟ್ ಮಾಡ್ಲಾ ಅಕ್ಕ? ಜಾಹ್ನವಿ ಅಕ್ಕ.
ಒಂದು ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು. ಸೊ ಅದನ್ನು ಕೂಡ ಮುಗಿಸ್ಕೊಂಡು ಇವಾಗ ಹೊರಟ್ವಿ ಬೆಂಗಳೂರಿಗೆ. ಸೊ ಬೆಂಗಳೂರಲ್ಲಿ ಲಚ್ಚು ಮತ್ತು ಅರುಣ್ ಕೂಡ ಮನೆಯಲ್ಲೇ ಇದ್ದರು. ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವ್ರು ಇಲ್ಲೇ ಉಳ್ಕೊಂಡಿದ್ರು. ಅದರಿಂದ ಲಚ್ಚು ಅಡುಗೆ ಎಲ್ಲ ಮಾಡಿರ್ತೀನಿ ಬನ್ನಿ ಅಂತ ಹೇಳಿದ್ಲು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಸಿಂಬಾಗೆ ಇನ್ನು ಸಿಟ್ಟು ಬಂದಿಲ್ಲ. ಸಿಂಬಾ ಕಮಾನ್ ಸಿಂಬಾ, ಬಡಿ ಅರ್ಥ ಮಾಡು.
ಸಿಂಬ ಇನ್ನು ಗರ್ಜನೆ ಮಾಡ್ತಾ ಇಲ್ಲ, ಮಾಡಿದ್ರೆ ಅಲ್ಲಿ ಅವನೇ ಬೀಳ್ತಾನ ಕಣೆ ನಾಟಕ. ನೀನು ಲಡ್ಡು, ನೀನು
ಸಿಂಬಾ ಸಿಂಬಾ ಆ ಬ್ಯಾಟ್ ತಗೊಂಡ್ ಬಿಡಿ ಎರಡು.
ತಗಿ ಬಾಯಿಂದ ಕೈಯ.
ಬ್ಯಾಟ್ ತಗೊಂಡ್ ಬಿಟ್ಟೆ ಮಾಡು,
ಬ್ಯಾಟ್ ಬ್ಯಾಟ್ ತಗೊಂಡ್ಬಿಡೋದು
ಬ್ಯಾಟ್ ತಗೊಂಡ್ ಬಿಟ್ಟೆ ಮಾಡು, ಬಿಟ್ಟೆ ಮಾಡು ಅವನ್ಗೆ.
ಈ ಹದ್ನೇನ್ ತಗೋ, ಅವ್ನ್ ಚಡ್ಡಿ ಹಾಕಿಲ್ಲ, ಏನ್ ರೆಕಾರ್ಡ್ ಮಾಡ್ತಿದ್ಯಾ?
ನೋಡಲೇ. ಸುಮ್ಮನೆ ಮಮ್ಮಿ ಕೆಲಸನ. ಇವ್ ನೋಡು,
ಸಿಂಬಾ ಬ್ಯಾಟ್ ಏನ್ ಬೇಡ, ಹಂಗೆ ಲಕ್ಷಿತ್ ಹಂಗೆ ಹೊಡಿಯೋ. ಬ್ಯಾಟ್ ಬೇಡ, ಬ್ಯಾಟ್ ಕೊಡಿಲಿ, ಬ್ಯಾಟ್ ಬೇಡ. ಹಾ ಇವಾಗ ಹಂಗೆ ಹಂಗೆ ಮಾಡು, ಕೊಡಿಲಿ. ಸಿಂಬಾ ನೀನು ನೀನು ಲಕ್ಷಿತ್ ಲಡ್ಡು ತರ ಮಾಡು, ಇವನ್ ತರ ಮುದಿನ ತರ. ಬ್ಯಾಟ್ ಬೇಡ ಕಣೋ. ಹಾ ಕಮಾನ್,
ಸ್ಟ್ರಾಂಗ್ ಆಗಿ ನಿಂತಾನೆ ಅವನು ಈಗ.
ಇವಾಗ is a strong pillar. Come on Simba.
ಇವ್ ನೋಡು,
ಹಾ come on, yes Lakshit, come on Simba.
Ayyappa, ಏ ಸಾಕಣ, ಅಷ್ಟು ಜೋರಾಗಿ ಹೊಡಿಬೇಡ ಪಾಪ, ಅದು ಮಗು ಅಲ್ವಾ.
ಸಾಕು ಸಾಕು
ಸಿಂಬ ಬೇಡ ಬಮ್ಮ, ಹೋಗ್ಬೇಡ
ಸಾಕು ಅಷ್ಟೇ. ಈ ಸುತ್ತು ಇಲ್ಲಿಗೆ ಮುಗಿ ಮುಕ್ತಾಯ ಆಯ್ತು. ನೆಕ್ಸ್ಟ್ ಸುತ್ತು ಟುಮಾರೋ. ಓಕೆ
ಬೇಡ ಬಮ್ಮ, ಹೋಗ್ಬೇಡ ಬಮ್ಮ, ಬೇಡ ಬೇಡ.
ಅಯ್ಯೋ, ನೀನೋಗು ಲಡ್ಡು, ನೀನೋಗು, ನೀನೋಗು.
ಲಡ್ಡು ಹೆಂಗ್ ಗೊತ್ತಾಕ ಅವ್ನು ಯಾವ್ದಕ್ಕೂ ಮಧ್ಯಕ್ಕೆ ಹೋಗಲ್ಲ, ಸೈಡಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾನೆ ಎಂಟರ್ಟೈನ್.
ಅಗತ್ಯ ಪಚ್ಚ ಮಾಡು, ಪಚ್ಚ ಮಾಡು, ಪಚ್ಚ.
ಆ ಇದ್ರಲ್ಲೂ ಅಷ್ಟೇ, ಮಂಡ್ಯದಲ್ಲೂ ನಿನ್ ತಂಗಿ ಮಗ ಎಷ್ಟು ಸೈಲೆಂಟು, ಅವನೇ ಸೈಲೆಂಟು, ಇವರಿಬ್ರು ಟೋಟಲ್ ವೈಲೆಂಟು.
ಹಾ, ಪಚ್ಚ.
ಉಡ್ಡಾಯಿಸ್ಬಿಡ್ತಾರೆ ಮನೇನ ಎಲ್ಲಿ ಬಿಟ್ರು.
ಲಕ್ಷಿತ್ ಸಾಕು ಮಗನೇ. ಏ ಲಡ್ಡು ಹೋಗ್ ನೀನು ಸಾಕು.
ಏ ಎಲ್ಲಾದ್ರೂ ಒದ್ಬಿಟ್ಟಿಯ ಒದ್ದಿರೋ ಟೈಮ್.
ಸಿಂಬ ಅಂತೂ.
ಏಯ್ ಲಕ್ಷಿತ್ ಸಿಬ್ಬು ಸಾಕು ಬಾ ಮಗ್ನೆ, ಸುಮ್ನೆ ಹೊಡ್ಸ್ಕೋತೀಯ ಬಾಯಿ. ಲಕ್ಷಿತ್ ಲಡ್ಡು ಸಿಂಬಾ
ಅಲ್ಲಿ ಅವನು ಹೊಡಿತಾ ಇರೋದು ಯಾಕೆ ಹೊಡಿತೀಯ ಅಂತ ಅಲ್ಲಿ ಹ್ಞೂ ಹ್ಞೂ ಹಿಡ್ಕೋತಾ ಇರೋದು ನೋಡಲ್ಲಿ.
ಹಿಡ್ಕೋತಾವನ್ ಹೊಡಿಬೇಡ ಅಂತ.
ಲಡ್ಡು ಹಿಡ್ಕೋತಾವ್ ನೋಡಿ ನಿನ್ನ ಜಗಳ ಆಡ್ಬಿಟ್ಟು.
ಆ್ಯಂಡ್ ಗೈಸ್, ನಾನು ಝೂಡಿಯೋಗೆ ಹೋಗಿದ್ದೆ. ಸೊ ಝೂಡಿಯೋದ ಕೆಲವೊಂದು ಬಟ್ಟೆಗಳನ್ನ ತಗೊಂಬಂದೆ, ಹಾಗೂ ನಿಮಗೆ ತೋರಿಸೋಣ ಅಂತ ಅನಿಸ್ತು. ಸೊ ಅದಕ್ಕೆ ಇದು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಗೈಸ್, ಒಂದಿಷ್ಟು ಬಟ್ಟೆಗಳನ್ನ ಝೂಡಿಯೋಯಿಂದ ತಗೊಂಬಂದಿದ್ದೀನಿ. ಈ ಒಂದು ಬ್ಯಾಗಲ್ಲಿ ಹಾಕೊ ಬಂದ್ಬಿಟ್ಟಿದ್ದೆ. ಸೊ ಗೈಸ್, ಒಂದಿಷ್ಟು ಬಟ್ಟೆಗಳಿದ್ದಾವೆ, ಬನ್ನಿ ತೋರಿಸ್ತೀನಿ. ಈ ಒಂದು ಫಸ್ಟು ಸ್ವೆಟ್ ಶರ್ಟ್ನ ತಗೊಂಡೆ. ಇದು ಬಂದು ಜೆಂಟ್ಸ್ ಸೆಕ್ಷನಿಂದ ತಗೊಂಡಿದ್ದು. ಸೊ ಹುಡುಗರ ಸೆಕ್ಷನಿಂದ ತಗೊಂಡಿದ್ದು ಈ ಒಂದು ಸ್ವೆಟ್ ಶರ್ಟ್. ಇದು ನಂಗೆ ಇಷ್ಟ ಆಯಿತು. ಆ್ಯಕ್ಚುಲಿ ಪುನೀತ್ಗೆ ಅಂತ ತಗೊಂಡೆ, ಮತ್ತು ಅವ್ರಿಗೆ ಏನು ಇಷ್ಟ ಆಗುತ್ತೆ ಅಲ್ವೋ ಅಂತ ಗೊತ್ತಿಲ್ಲ ಅಂತ ಅಂದ್ಕೊಂಡು ಸರಿ ನಾನೇ ಹಾಕ್ಕೊಳ್ಳೋಣ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಟ್ರಯಲ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಈ ಒಂದು ಸ್ವೆಟ್ ಶರ್ಟ್ನ ತಗೊಂಡೆ. ಇದ್ರದ್ದು ಪ್ರೈಸ್ ಬಂದು ಸೆವೆನ್ ನೈಂಟಿ ನೈನ್. ಸಖತ್ ವಾರ್ಮ್ ಆಗಿಡುತ್ತೆ, ದಪ್ಪ ಇದೆ, ಮಂದ ಇದೆ. ಸೊ ಅದಕ್ಕೇನೆ ಇದನ್ನ ತಗೊಂಡೆ. ಆ್ಯಂಡ್ ಅದಾದಮೇಲೆ ಈ ಒಂದು ಡ್ರೆಸ್ನ ತಗೊಂಡೆ. ನಂಗೆ ಈ ಥರ ಡ್ರೆಸ್ ತಗೋಬೇಕು ಅಂತ ತುಂಬ ಟೈಮಿಂದನೂ ಆಸೆ ಇತ್ತು. ಸೊ ಫೈನಲಿ ಲೈಕ್ ನಂದು ಹೇಳಿದ್ದು ಅಕ್ಕ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ನೋಡು, ಇದು ಟ್ರೈ ಮಾಡಿ ನೋಡು ಅಂತ. ಸೊ ಟ್ರೈ ಮಾಡಿ ನೋಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ನಿಮಿಷ ತೋರಿಸ್ತೀನಿ ನೋಡಿ ಹೇಗಿದೆ ಕಾಣಿಸ್ತಾ ಇಲ್ವಾ. ಸೊ ಗೈಸ್ ನೋಡಿ, ಈ ರೀತಿಯಾಗಿ ಬರುತ್ತೆ ಇದು ಡ್ರೆಸ್. ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದ್ಸತಿ ಯಾವಾಗಲಾದ್ರೂ ಹಾಕೊಂಡಾಗ ತೋರಿಸ್ತೀನಿ. ಈ ಡ್ರೆಸ್ದು ಪ್ರೈಸ್ ಕೂಡ ಬಂದ್ಬಿಟ್ಟು triple nine thousand rupees dress ಇದು. ಸೊ ಈ ಒಂದು ಡ್ರೆಸ್ನ ತಗೊಂಡೆ. ಆ್ಯಂಡ್ ಅದಾದಮೇಲೆ ಕುರ್ತಾಸ್ ಬೇಕಿತ್ತು. ನನ್ನ ಹತ್ರ ಕುರ್ತಾಸ್ ಎಲ್ಲ ಒಂದು ಸ್ವಲ್ಪ ಲೂಸ್ ಅನ್ ಲೂಸ್ ಕೆಲವೊಂದು ಲೂಸ್ ಆಗಿಬಿಟ್ಟಿದೆ, ಕೆಲವೊಂದು ತುಂಬ ಚಿಕ್ಕದಾಗ್ಬಿಟ್ಟಿದೆ. ನನ್ನ ಸೈಜ್ ಕುರ್ತಾಸೇ ಇಲ್ಲ. ಸೊ ಅದಕ್ಕೆ ಕುರ್ತಾಸ್ನ ತಗೊಂಡೆ. ಇದೊಂದು ಕುರ್ತಾ. ಆ್ಯಕ್ಚುಲಿ ಈ ಕಲರ್ ನನ್ನ ಹತ್ರ ಫಸ್ಟ್ ಇತ್ತು, ಇವಾಗಿಲ್ಲ, ಅದು ಹಳೇದಾಗ್ಬಿಟ್ಟಿದೆ. ಸೊ ಅದಕ್ಕೆ ಈ ಒಂದು ಕುರ್ತಾನ ತಗೊಂಡೆ. ಚೆನ್ನಾಗಿದೆ. ಈ ಕುರ್ತಾದು ಎಲ್ಲ ಪ್ರೈಸ್ ಬಂತು ಇದ್ರದ್ದು ಫೋರ್ ನೈಂಟಿ ನೈನ್ ರುಪೀಸ್ ಈ ಒಂದು ಕುರ್ತಾದು ಪ್ರೈಸ್. ಕೆಳಗಡೆ ಈ ಥರ ಪ್ಯಾಟರ್ನ್ ಎಲ್ಲ ಬಂದಿದೆ. ಝೂಡಿನಲ್ಲಿ ಆ್ಯಕ್ಚುಲಿ ಆಪ್ಷನ್ಸ್ ತುಂಬ ಒಳ್ಳೊಳ್ಳೆ ಆಪ್ಷನ್ಸ್ ಎಲ್ಲ ಹಾಕಿದ್ದಾರೆ, ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಈ ಒಂದು ಕುರ್ತಾನ ತಗೊಂಡೆ because ನನ್ನ ಹತ್ರ ವೈಟ್ ಕುರ್ತಾಸ್ ಇಲ್ಲ. ಸೊ ಅದಕ್ಕೆ ಈ ಒಂದು ಇರಲಿ ಕ್ರೀಮ್ ಕಲರ್ ಕ್ರೀಮ್ ಕಲರಲ್ಲಿ ಅಲ್ಲಿ ಇರುವಂಥ ಒಂದು ಕುರ್ತಾ, ಸೊ ಇರಲಿ ಅಂತ ಹೇಳ್ಬಿಟ್ಟು ಇದನ್ನ ತಗೊಂಡೆ. ಇದು ಕೂಡ ಫೋರ್ ನೈಂಟಿ ನೈನ್ ರುಪೀಸೇ.
ನಾನು ಹಾಗೂ ನಂದು ಕೂಡ ಒಂದೆರಡು ತಗೊಂಡು, ಲಚ್ಚು ಬಂದಿರಲಿಲ್ಲ, ಸೊ ಅವಳು ತಗೊಳ್ಳ. ಆ್ಯಂಡ್ ಎಲ್ಲದರಲ್ಲೂ ನನಗೆ ಈ ಒಂದು ಕುರ್ತಾ ತುಂಬ ಜಾಸ್ತಿ ಇಷ್ಟ ಆಯಿತು. ಇದು ಬಂದು ಮೆಹಂದಿ ಗ್ರೀನ್ ಕಲರ್ ನೋಡಿ, ಈ ಥರ ಪ್ರಿಂಟ್ ಮಾಡಿದ್ದಾರೆ ಅದ್ರ ಮೇಲ್ಗಡೆ, ಚೆನ್ನಾಗಿದೆ. ಸೊ ನಂಗೆ ಇದು ಸಖತ್ ಇಷ್ಟ ಆಯಿತು. ಇದ್ರ ಮೇಲೆ ಒಂದು ಗೋಲ್ಡನ್ ಕಲರ್ ದುಪ್ಪಟ್ಟನ ಕ್ಯಾರಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಎಲ್ಲ ತೊಗೊಂಡಿರೋದು ಬಂದು ಎಲ್ ಸೈಜಲ್ಲಿ ತೊಗೊಂಡಿದ್ದೀನಿ. Because ಏನಪ್ಪ ಅಂದರೆ ನೀರಲ್ಲಿ ಹಾಕಿದ್ಮೇಲೆ ಸಿಂಕ್ ಆಗಿಬಿಡುತ್ತೆ. ಸೊ ಅದಕ್ಕೇ ಎಲ್ ಸೈಜಲ್ಲಿ ತೊಗೊಂಡಿದ್ದೀನಿ. ಬೈ ಚಾನ್ಸ್ ಶ್ರಿಂಕ್ ಆದರೂ ಕೂಡ ಪರ್ಫೆಕ್ಟಾಗಿ ಫಿಟ್ ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ ಸೈಜ್. ನಾನು ಆ್ಯಕ್ಚುಲಿ ಎಮ್ ಸೈಜ್ ಇರೋದು, ಬಟ್ ಎಲ್ ಸೈಜ್ ತೊಗೊಂಡಿದ್ದೀನಿ. ಡೆಫಿನೆಟ್ಲಿ ಒಂದು ಒಂದಿಷ್ಟಿಷ್ಟಾದರೂ ಶ್ರಿಂಕ್ ಆಗೇ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ವೆಯ್ಟ್ ಪುಟ್ ಆನ್ ಮಾಡಿದ್ದೀನಿ, ಬಟ್ ವೆಯ್ಟ್ ಲಾಸ್ ಮಾಡಬೇಕು. ಸೊ ಎಸ್ ಗೈಸ್, ಇದು ಬಂದು ನನ್ನ ಕುರ್ತಾ ಹೇಗಿದೆ ಕಾಮೆಂಟ್ ಮಾಡಿ ತಿಳಿಸಿ. ಒಂದಿಷ್ಟು ಬಟ್ಟೆಗಳನ್ನ ಝೂಡಿಯೋಯಿಂದ ತೊಗೊಂಬಂದಿದ್ದು. ಓಕೆ ಗೈಸ್, ಸೊ ಇಲ್ಲಿಗೆ ಇವತ್ತಿನ ಬ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಅಂದ್ಬಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು, ಏನು ಎತ್ತ ಅಂತ. ನಾನು ಏನಾದರೂ ಚೇಂಜಸ್ ಮಾಡಬೇಕಾ ಅಥವಾ ಏನಾದರೂ ಆ್ಯಡ್ ಆನ್ಸ್ ಮಾಡಬೇಕಾ ಬ್ಲಾಗ್ಸಲ್ಲಿ, ಇನ್ನೂ ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕಾ ಅಥವಾ ಯಾವ ಥರ ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕು, ಪ್ರತಿಯೊಂದು ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಏನೇ ಡೌಟ್ಸ್ ಇದ್ರು ಅಥವಾ ಏನ್ರ ಬೇಕಾದರೂ ನಿಮ್ಗೆ ಇನ್ಫಾರ್ಮೇಷನ್ ಬೇಕಿದ್ರು ನಾನು ಆದಷ್ಟು ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ನಿಮಗೆ ಇನ್ಫಾರ್ಮೇಷನ್ನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಆ್ಯಂಡ್ ಇಲ್ಲಿಗೆ ಇವತ್ತಿನ ಬ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಓಕೆನಾ? ಆ್ಯಂಡ್ ಬನ್ನಿ ಮತ್ತೆ ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿ ಆಗಿರಿ, ಪಾಸಿಟಿವ್ ಆಗಿರಿ, ಪಾಸಿಟಿವಿಟಿನ ಸ್ಪ್ರೆಡ್ ಮಾಡಿ, ಖುಷಿಯಾಗಿರಿ. Okay, bye.